ಒಂದು ನಿಮಿಷ ಮಿಕ್ಸ್. ಮೊದಲಿಗೆ ಇಲ್ಲಿ ಚಿಕನನ್ನು ಮ್ಯಾರಿನೇಟ್ ಮಾಡಲಿಕ್ಕೆ ಉಂಟು. ಇಲ್ಲಿ ನಾನು ಒಂದು ಕೆ ಜಿಯಷ್ಟು ಚಿಕನ್ ತಗೊಂಡಿದ್ದೇನೆ. ಅದಕ್ಕೊಂದು ಮುಕ್ಕಾಲು ಸ್ಪೂನಷ್ಟು ಅರಶಿನ, ಹಾಗೆ ನಾನು ಸಣ್ಣ ಸ್ಪೂನಲ್ಲಿ ಮುಕ್ಕಾಲು ಸ್ಪೂನ್ ಅಷ್ಟು ಉಪ್ಪು, ಚಿಕನಿಗೆ ಎಷ್ಟು ಬೇಕು ಅಷ್ಟು ಮಾತ್ರ ಉಪ್ಪು, ಮತ್ತು ಒಂದು ಅರ್ಧ ಕಪ್ಪಷ್ಟು ಮೊಸರು ಮಿಕ್ಸ್ ಮಾಡಿ ಒಂದು ಮೂವತ್ತು ನಿಮಿಷ ಆದರೂ ಇಟ್ಟರೆ ಒಳ್ಳೆಯದು. ಮ್ಯಾರಿನೇಟ್ ಮಾಡಿಟ್ಟು ಒಂದು ಮಸಾಲ ಪೇಸ್ಟ್ ರೆಡಿ ಮಾಡುವ. ಅದಕ್ಕೆ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಹಿಡಿಯಷ್ಟು ಪುದೀನ, ಹಾಗೆಯೇ ಖಾರಕ್ಕನುಸಾರವಾಗಿ ಮೆಣಸು ಹೇಗೆ ಉಂಟು ಅಂತ ನೋಡಿಕೊಂಡು ಕಾಯಿ ಮೆಣಸು, ಇದು ಸ್ವಲ್ಪ ಖಾರನೇ ಉಂಟು, ಹಾಗಾಗಿ ಒಂದು ನಾಲ್ಕೈದು ಮೆಣಸು ಹಾಕ್ತಾ ಇದ್ದೇನೆ. ಹಾಗೆಯೇ ಒಂದು ದೊಡ್ಡ ತುಂಡು ಶುಂಠಿ, ಹಾಗೆಯೇ ಒಂದು ಏಳೆಂಟು ಎಸಳು ಬೆಳ್ಳುಳ್ಳಿ, ಒಂದು ಅರ್ಧ ಸ್ಪೂನಷ್ಟು ಪೆಪ್ಪರ್, ಸಣ್ಣ ಸ್ಪೂನಲ್ಲಿ ಒಂದು ಅರ್ಧ ಸ್ಪೂನಷ್ಟು ಗಸಗಸೆ, ಹಾಗೆ ಒಂದು ಸಣ್ಣ ತುಂಡು ಚಕ್ಕೆ, ಒಂದು ನಾಲ್ಕು ಲವಂಗ, ಎರಡು ಸ್ಪೂನಷ್ಟು ಕೊತ್ತಂಬರಿ ಹಸಿಯಾಗಿ ಹಾಕ್ತಾ ಇದ್ದೇನೆ, ಯಾವುದನ್ನು ಹುರಿಲಿಲ್ಲ. ತುಂಬ ಸುಲಭ, ಬೇಗನೆ ಆಗುವಂಥದ್ದು, ಅದಕ್ಕೆಲ್ಲ ಹಸಿಯಾಗಿ ಹಾಕುವಂಥದ್ದು. ಈಗ ಒಂದು ಸ್ಪೂನಷ್ಟು ಜೀರಿಗೆ, ಎರಡು ಸ್ಪೂನ್ ಕೊತ್ತಂಬರಿ, ಒಂದು ಸ್ಪೂನ್ ಜೀರಿಗೆ, ಒಂದು ಎರಡು ಈರುಳ್ಳಿ. ಹಾಗೇನೆ ನಾನಿಲ್ಲಿ ಎರಡು ಸಣ್ಣ ಟೊಮೆಟೊ ಹಾಕ್ತಾ ಇದ್ದೇನೆ. ಇದು ನೀವು ಬೇಕಾದರೆ ಹಾಕ್ಬೋದು, ಬೇಡ ಅಂದರೆ ಬೇಡ. ಮೊಸರು ಕೂಡ ಹಾಕಿ, ಟೊಮೆಟೊ ಕೂಡ ಹಾಕಿ ಹುಳಿ ಹುಳಿ ಆಗ್ತದಂತ ಇರುವವರು ಹಾಕಬೇಡಿ. ನಾನಿಲ್ಲಿ ಒಂಥರ ಸ್ವೀಟ್ನೆಸ್ಸಿಗೆ, ಒಂಥರ ರುಚಿ ಕೊಡಲಿಕ್ಕೆ ಇಲ್ಲಿ ಟೊಮೆಟೊ ಹಾಕ್ತಾ ಇದ್ದೇನೆ. ಈಗ ಇಲ್ಲಿ ಚಿಕನ್ ಮ್ಯಾರಿನೇಟ್ ಕೂಡ ಆಯಿತು ಒನ್ ಅವರ್, ಹಾಗೆಯೇ ಮಸಾಲೆ ಕೂಡ ರೆಡಿ ಆಯಿತು. ಈಗ ಇಲ್ಲಿ ಒಂದು ಪಾತ್ರೆ ಬಿಸಿ ಆಗ್ಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ಸ್ವಲ್ಪ ತುಪ್ಪ, ನಿಮ್ಗೆ ಎಷ್ಟು ಬೇಕು ನೋಡಿಕೊಂಡು ಹಾಕಿ. ತುಪ್ಪ ಜಾಸ್ತಿ ಆದರೆ ಒಳ್ಳೇದಾಗ್ತದೆ, ಟೇಸ್ಟ್ ಆಗ್ತದೆ. ನಾನಿಲ್ಲಿ ಸ್ವಲ್ಪ ಬೆಣ್ಣೆ ಕೂಡ ಸೇರಿಸ್ತಿದ್ದೇನೆ. ಬೆಣ್ಣೆ ಕರಗುವಾಗ ಒಂದು ಸಣ್ಣ ತುಂಡು ಚಕ್ಕೆ, ಹಾಗೆ ಒಂದು ಎರಡು ಲವಂಗ, ಈಗ ಸ್ವಲ್ಪ ಒಂದು ಸಣ್ಣದೆರಡು ಈರುಳ್ಳಿ ಹಾಕ್ತಾ ಇದ್ದೇನೆ. ಈಗ ಈರುಳ್ಳಿ ಒಳ್ಳೆ ಫ್ರೈ ಆದಮೇಲೆ ಈ ಗ್ರೈಂಡ್ ಮಾಡಿಟ್ಟಂಥ ಮಸಾಲೆಯನ್ನು ಸೇರಿಸಿ ಇದನ್ನು ಒಳ್ಳೆ ಫ್ರೈ ಮಾಡಬೇಕು. ಹಸಿ ವಾಸನೆಲ್ಲ ಹೋಗಬೇಕು, ಅಷ್ಟು ಫ್ರೈ ಆಗಬೇಕು. ತುಪ್ಪದಲ್ಲೇ ಇದು ಒಳ್ಳೆ ಬೇಯಬೇಕು ಮಸಾಲೆ. ಮಸಾಲೆಯ ಹಸಿ ವಾಸನೆ ಹೋಗಿ ಈ ರೀತಿ ತುಪ್ಪ ಸೈಡಿಗೆ ಬಿಟ್ಟ ನಂತರ ಗ್ಯಾಸನ್ನು ಲೋ ಫ್ಲೇಮಲ್ಲಿಟ್ಟು ಈ ಮ್ಯಾರಿನೇಟ್ ಮಾಡಿಟ್ಟಂಥ ಚಿಕನನ್ನು ಸೇರಿಸುವ. ಈಗ ಇದನ್ನು ಹೀಗೇನೆ ಸ್ವಲ್ಪ ಹೊತ್ತು ಬಿಟ್ಟು, ಒಂದು ಒಂದು ನಿಮಿಷ ಬಿಟ್ಟು ನಂತರ ಇದನ್ನು ಈ ರೀತಿ ಮಿಕ್ಸ್ ಮಾಡಬೇಕು. ಒಂದು ನಿಮಿಷ ಮಿಕ್ಸ್ ಮಾಡಿದ ನಂತರ ಒಂದು ನಿಮಿಷ ಮುಚ್ಚಳ ಮುಚ್ಚಿ ಹಾಗೇನೆ ಲೋ ಫ್ಲೇಮಲ್ಲೇ ಬಿಡುವ.
ಈಗ ಇಲ್ಲಿ ಮಸಾಲೆಯಲ್ಲಿ ಚಿಕನ್ ಸೆವೆಂಟಿ ಪರ್ಸೆಂಟ್ ಅಷ್ಟು ಬೆಂದಿದೆ ನೋಡಿ, ನೀರೆಲ್ಲ ಬಿಟ್ಟಿದೆ. ಈಗ ಮಿಕ್ಸಿ ತೊಳೆದಿಟ್ಟಂಥ ನೀರನ್ನು ಇದಕ್ಕೆ ಸ್ವಲ್ಪ ಸೇರಿಸುವ, ಒಂದು ಒಂದು ಕಪ್ಪಷ್ಟು. ಗ್ರೇವಿ ಬೇಕಾದರೆ ಅಷ್ಟೇ ಗ್ರೇವಿ ಇರಲಿ ಅಂತಿದ್ರೆ ಸೇರಿಸಬೇಕು ಅಂತ ಇಲ್ಲ, ಸ್ವಲ್ಪ ಹೊತ್ತು ಹಾಗೇನೆ ಮುಚ್ಚಿಟ್ಟು ಗಟ್ಟಿ ಗ್ರೇವಿ ಇಡ್ಬೋದು. ನಾವಿಲ್ಲಿ ಚಿಕನಿಗೆ ಮಾತ್ರ ಉಪ್ಪು ಹಾಕಿದ್ದು, ಗ್ರೇವಿಗೆ ಮಸಾಲೆಗೆ ಉಪ್ಪು ಹಾಕಲಿಲ್ಲ. ನೋಡಿಕೊಂಡು ಉಪ್ಪು ಹಾಕಿದ್ರೆ ಆಯಿತು. ಚಿಕನಿಗೆ ಕಡಿಮೆ ಆಗಿದ್ರೆ ಈಗ ಗ್ರೇವಿಗೆ ಹಾಕಿದ್ರೆ ಆಯಿತು. ಸ್ವಲ್ಪ ನೀರು ಸೇರಿಸಿದರೆ ಸ್ವಲ್ಪ ಮಸಾಲೆ ತಿಕ್ಕಾಗುವವರೆಗೆ ಈ ರೀತಿ ಓಪನ್ ಇಟ್ಟರೆ ಓಪನ್ ಇಟ್ಟೆ ಬೇಯಿಸಿದ್ರೆ ಆಯಿತು. ಚಿಕನ್ ಗ್ರೀನ್ ಮಸಾಲ ರೆಡಿ ಆಗ್ತದೆ.